ಎಂತ ಚೆನ್ನಾಗಿದೆ ಹಂಗೆ ಕಿವಿಗಳವಂತನು. ಭಾಳ ಚೆನ್ನಾಗಿದೆ. ನಮ್ಮ ಅಮ್ಮನಿಗೆ ಕೊಡ್ತೀನಿ. ಸುಮ್ಮನೆ ಈಗ ಕೇಳಮ್ಮ ಅಂತೇಳಿ ನಮ್ಮ ಅಮ್ಮನಿಗೆ ಕೊಡ್ತೀನಿ. ನನಗೆ ಗೊತ್ತಿತ್ತು ಅವಳು ಕೂಲಿ ದುಡ್ಡು ಕೊಡಲ್ಲ ಅಂತ ಹೇಳಿ ನನಗೆ ಗೊತ್ತಿತ್ತು. ಅದಕ್ಕೆ ಮತ್ತೆ ನಾನು ಮಾತಾಡಿನೂ ನಿಷ್ಠುರಾಗಲಿಲ್ಲ, ಏನಿಲ್ಲ. ಸುಮ್ಮನೆ ಕಿವಿ ಕಿಕ್ಕಮ್ಮ ಒಲಿಕ್ಕಿದ್ಲು, ಅವಳೆ ಅತ್ಲಾಗ ಹೋಗಿದ್ದು ನೋಡಿ ಸುಮ್ಮನೆ ತಾಂಬಂದ್ಬಿಟ್ಟು. ಅದಕ್ಕೆ ಮತ್ತೆ ನನಗೆ ಕೂಲಿ ದುಡ್ಡು ಇವಾಗ ಒಂದು 12,000 ಕೊಡಬೇಕಾಗಿತ್ತು, ಕೊಡಲಿಲ್ಲ. ಅದಕ್ಕೆ ಸುಮ್ಮನೆ ಹೊತ್ಕೊಂಬಂದ್ಬಿಟ್ಟೆ. ಗಳಪ್ಪ ಮಾತಾಡಿದ್ರೆ ನಿಷ್ಠುರ ಅವರೆಲ್ಲ ಮಾತಾಡಿ ಸುಮ್ಮನೆ ಸುಮ್ಮನೆ ನಿಷ್ಠುರ ಆದರು. ನಾನು ಮಾತಾಡ್ದಿಲ್ದಂಗೆ ಸೊಪ್ಪಳಿಲ್ದಂಗೆ ಮಾಡಿದ್ದೀನಿ. ಯಾರಿಗೂ ಗೊತ್ತಾಗಬಾರ್ದು ಹಂಗೆ ಮಾಡಿದ್ದೀನಿ. ನಮ್ಮಮ್ಮ ಯಾತೋ ತಂದೈತಲ್ಲ ಹಂಗೆ ನೋಡ್ತಾ ಇದ್ದೆ. ಈ ಕಿವಿ ಕಿಕ್ಕೆ ಹೊಸವು. ಅಮ್ಮ, ಯಾರಮ್ಮ ಇವು? ಯಾತ್ರ ಹಿಂಗೆ ನೋಡ್ತಾ ಇದೀಯಾ? ಕಾ ನಿನ್ಗೇನೆ ತಾಂಬಂದೈನಿ. ಹೊಸ ಡಿಸೈನ್ ಅಂತೇಳಿ ನಿನಗೆ ತಾಂಬಂದಿದ್ದೀನಿ ಕಣಮ್ಮ. ಹೊಸವು ಚೆನ್ನಾಗಿದಾವ? ಹೊಸವು ನೀನು ತಾಂಬಂದೆ? ಏ, ನೀನು ತಾಂಬಂದಿರಕ್ಕಿಲ್ಲ. ಸುಮ್ಮನೆ ಸುಳ್ಳು ಹೇಳ್ತಾ ಇದೀಯ. ಏ ಇಲ್ಲ ಕಣಮ್ಮ, ತಗೊಂಬಂದೇನಿ. ಕಾ ಇಕ್ಕ ಇವ ಸದ್ಯಕ್ಕೆ ಇಕ್ಕೆ ಬೇಡ, ಇನ್ನೊಂದು 2 ದಿನ ಬಿಟ್ಟು ಇಕ್ಕೆಮಂತೆ. ಕಾ ಊರಿಗೆ ಹೋದಾಗ ಇಕ್ಕೊಂಡು ಹೋಗಿ, ಊರಿಗೆ ಹೋಗ್ಬೇಕಾರೆ. ಸುಮ್ಮನೆ ಅಲ್ಲಿಗೆ ಹೋದ್ಮೇಲೆ ಇಕ್ಕೆ, ನಿಮ್ಮ ಮನೆಗೆ ಹೋದ್ಮೇಲೆ ಒಂದು 2 ದಿನ ನಾನು ಹೇಳ್ತೀನಿ, ಆಮೇಲೆ ಇಕ್ಕೆಮಂತೆ. ಇವ ಸದ್ಯಕ್ಕೆ ಇಲ್ಲಿಗೆ ಇಕ್ಕೆ ಬರಬೇಡ. ಎಷ್ಟು ಚೆನ್ನಾಗಿದೆ, ಭಾಳ ಚೆನ್ನಾಗಿದ್ದಾವೆ. ಯಪ್ಪ, ನನಗಂತೂ ಇವ್ನು ನೋಡ್ತಿದ್ರೆ ಇಷ್ಟೊತ್ತಿಗೆ ಇಕ್ಕೆಂತ ಅನ್ನಿಸ್ತೈತೆ. ಇಕ್ಕೊಂಡೋಗ್ಬಿಟ್ಟು ಹೆಂಗ ನಮ್ಮ ಅಮ್ಮ ಕೊಡಿಸ್ತು ಅಂತೇಳಿ ನಮ್ಮೂರಾಗ ನಮ್ಮ ಅಕ್ಕ ಪಕ್ಕದಾಗ ಹೆಂಗಸ್ರಿಗೆಲ್ಲ ತೋರಿಸ್ಬೋದು. ಚೆನ್ನಾಗಿದಾವ ಕಣಮ್ಮ. ಯಾವಾಗ ತಂದಮ್ಮ? ಏ ಇಲ್ಲೋಡು, ಯಾರು ತಗೊಂಗಂಬಕ್ ಹೋಗ್ಬೇಡ. ಇವಳು ಸೌಡಮ್ಮ ತಾಂಬಂದಿದ್ಲು. ಆ ಪಿಲ್ಲಿಗಂತ ನಮ್ಮದು ಕೂಲಿ ಹೋಗಿರೋ ದುಡ್ಡು ಅಂದಂದು 12-13 ಸಾವಿರ ಕೊಡಬೇಕು. ಮುಂಚೆ ಬೇರೆ ಒಂದು 2,000 ಇಸ್ಕೊಂಡಿದ್ಲು. ಅದಕ್ಕೇನೆ ದುಡ್ಡ ಕೊಟ್ಟಿಲ್ಲ. ಕೂಲಿ ದುಡ್ಡೆಲ್ಲ ಬಳಸ್ಕೊಂಡು ಕೇಳಕ್ಕೆ ಕೆಮ್ಮವ ತಾಂಬಂದವಳಿ. ಅದಕ್ಕೆ ನಾನೇನು ಮಾಡಿದೆ, ಇದು ಬರೋದಲ್ಲ, ಸುಮ್ಮನೆ ಯಾಕೆ ಗುದ್ದಾಡೋದು, ಗುದ್ದಾಡೋದು ಬೇಡ ಅವಳ್ತಾಗೆ, ಇವಾಗ ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡೋದು ಬೇಡ, ಟೆನ್ಷನ್ನೇ ಬೇಡ ಅಂತ ಹೇಳಿ ತಂದಿದ್ಲು ಇವನ್ನ. ಅದಕ್ಕೆ ನೋಡ್ಕೊಂಡಿದ್ದೆ ಎಲ್ಲಿಕ್ಕಿದ್ದಾಳೆ ಏನು ಅಂತ ಹೇಳಿ ಎಲ್ಲ ನೋಡ್ಕೊಂಡು. ಅವಳು ಅವತ್ತು ಬಟ್ಟೆ ಒಗ್ಯಾಕಂತ ಹೇಳಿ ಹೋಗಿದ್ಲು ಟ್ಯಾಂಕಿನ ತಕ್ಕಿ. ನಾನು ನೋಡ್ಕೊಬಿಟ್ಟೆ, ನೋಡ್ಕೊಂಡು ಹೋಗಿ ರಪ್ಪನ್ ತಾಂಬಂದ್ಬಿಟ್ಟೆ. ಹಾಂ, ಅದಕ್ಕೆ ದುಡ್ಡು ಬರಲ್ಲ, ಸುಮ್ಮನೆ ಯಾಕೆ ಅವಳ್ತ ಗುದ್ದಾಡೋದು, ಅದಕ್ಕೆ ಸುಮ್ಮನೆ ತಾಂಬಂದು. ಬಿಡು ಕುಡ್ದಿದ್ ರೊಟ್ಟಿಗಳಪ್ಪ ನೋಡಿ ಮಾರಮ್ಮ ಮಾತಾಡಲಿಲ್ಲ ಹಾಂ ಅಂತ ಹೇಳಿ ನಾನು ಒಳ್ಳೆಯವಳು ಆದೆ. ಹಾಂ, ನನ್ನ ದುಡ್ಡು ನನಗೆ ಬಂದಂಗೂ ಆತು. ಹಾಂ, ನಮ್ಮ ಅಮ್ಮನಿಗೆ ಕಿವಿ ಕಿಕ್ಕಮ್ಮ ಬಂದಂಗೂ ಆದು. ಹಾಂ, ಎಲ್ಲ ಆದಂಗಾತು. ಸುಮ್ಮನೆ ಯಾಕೆ ನಿಷ್ಠೂರ ಮಾತಾಡಿಗಳಪ್ಪೋ ಮಾತಾಡಿಳು ಮಾರಮ್ಮ ಒಳ್ಳೆಳಲ್ಲ ಅಂಬ ಅಂತದ್ದು ಅನ್ನಿಸ್ಕಮದೇ ಬೇಡ ಅಂತೇಳಿ ಅದಕ್ಕೇನೆ <laughs> ಸುಮ್ಮನೆ ಈಗ ಹಿಂಗೆ ತಾಂಬಂದ್ಬಿಟ್ಟು. ಚೆನ್ನಾಗಿದಾವಲ್ಲಿ, ಚೆನ್ನಾಗಿದಾವ ಕಣಮ್ಮ. ಹಂಗೇನೆ ಎಷ್ಟೊತ್ತಿಗೆ ಇಕ್ಕೆಂತೀನೋ ಅನ್ನಿಸ್ತೈತೆ ನನಗಂತೂ. ಕಿವಿ ಕಿಕ್ಕಮ್ಮ ನೋಡಿರೇ <laughs> ಎಷ್ಟು ಚೆನ್ನಾಗಿದೆ ಹೊಸ ಡಿಸೈನ್ ಕಣಮ್ಮ. ಅವಳು ಆ ಗಗ್ಗಿಗೆ ತಂದವ್ರೆ. ಹಾಂ, ಅವಳಿಗೆ ತಂದಿರೋದು ನೋಡಿ ಅವಳು ಕೂಲಿ ದುಡ್ಡೆಲ್ಲ ಬಳಸ್ಕೊಂಡು ತಂದ್ಬಿಟ್ಟವಳೆ. ಅದಕ್ಕೇನೆ ನಾನು ಯಾತು ಮಾತಾಡೋಕ್ಕೆ ಹೋಗ್ಲಿಲ್ಲ. ಕೂಲಿಯರೆಲ್ಲ ಏನು ಬಾಯ ಬಾಯ್ ಮಾಡಿರು, ಪರ್ಕೆ ತಗೊಂಡೋದ್ರು. ಈಗಳಪ್ಪ ಒಳ್ಳೆಳ ಅನ್ನಿಸ್ಕೋಬೇಕು ನಾನು. ತಿರ್ಗಿ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು ಹಂಗೆ. ಅತ್ಲಾಗ ಕೆಟ್ಟಳು ಆಗಬಾರ್ದು, ಅತ್ಲಾಗೆ ನಾನು ಗಳಪ್ಪ ಕೇಳಲೇ ಇಲ್ಲ ಮಾರಮ್ಮ ಅಂತ ನಾನು ಒಳ್ಳೆಯವಳು ಅನ್ನಿಸ್ಕೋಬೇಕು. ಅಲ್ಲೇ ಸುಮ್ಮನೆ ಯಾಕೆ ಗುದ್ದಾಡೋದು ಯಾಕೆ, ಅವಳ ಕಿತ್ತಾಡೋದು ಯಾಕೆ, ಸುಮ್ಮನೆ ತಂದುಬಿಟ್ಟು. <laughs> ಎಷ್ಟು ಚೆನ್ನಾಗಿದಾವಲ್ಲಿ ಹಸ್ರಳ್ಳು, ಗುಲಾಬಿ ಕಲರ್ ಇವು ಎಂತ ಚೆನ್ನಾಗದೆ, ಲಕ್ಷ್ಮಿ ಇವು ವಾಲಿದ್ದಂಗೆ ಇವು. ಚೆನ್ನಾಗಿದ್ದಾವೆ. ಸುಮ್ಮನೆ ಇಕ್ಕೊಂಡು ಹೋಗು, ಅಲ್ಲೇ ಇಕ್ಕ. ನಾನು ಆಮೇಲೆ ಇನ್ನೊಂದು ತಡಿ ಬಂದಾಗ ಇಕ್ಕೆ ತಿರಾನ. ಅವಾಗ ಗೊತ್ತಾಗಲ್ಲ. ನಮ್ಮ ಅಯ್ಯಪ್ಪ ಕೊಡ್ಸಿದ್ದ ಅಂತ ಏಳು ಮಂತ್. ಇವಾಗ ಇಕ್ಕೊಂಡು ಹೋಗ್ಬೇಡ, ಇವಾಗಲೇ ಇಕ್ಕೊಂಡ್ರೆ ನೋಡಿ ನಾನು ತಂದವು ಇವೇ ಡಿಸೈನು ಅಂತಾಳೆ. ಆಮೇಲೆ ಇನ್ನೊಂದು 2 ದಿನ ಬಿಟ್ಟು ಇಕ್ಕೊಂಬಂದ್ರೆ ಇನ್ನೊಂದು ತಡಿ ಬತ್ತಿಯಲ್ಲ, ಅವಾಗ ಇಕ್ಕೆ ಬತ್ತಿಯಲ್ಲ, ಅವಾಗ ಅಳತಿ ಮಾರ್ತಿರ್ತಾಳೆ. ಗಂಟು ಕೊಡಿಸ್ತಾ ಅಂತ ಹೇಳ್ಬೋದು. ಏನಿಲ್ಲ, ಇಕ್ಕೊಂಬರ್ಬೇಡ, ಅಲ್ಲೇ ತೋರ್ಸ್ ನಮ್ಮ ಅಮ್ಮೇರು ಕೊಡ್ಸಿದ್ರು ಅಂತೇಳಿ. ಅಲ್ಯಾರ್ಗೇನು ಗೊತ್ತಿರಲ್ವಲ್ಲ, ಸುಮ್ಮನೆ ಅಮ್ಮೇರು ಕೊಡ್ಸಿದ್ರು ಅಂತ ಹೇಳಿ ಹೇಳು. ಅಷ್ಟೇ. ಎಂತ ತಿನ್ನಕದ ನೋಡಿ, ಮಾಡ್ಕ ನೋಡು. ಹ್ಞೂ ಕಣಮ್ಮ, ಎಷ್ಟು ಚೆನ್ನಾಗಿದೆ ಹಂಗೆ. ಅಪ್ಪ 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 ಅಪ್ಪ, ನೋಡೋಕೆ ಎರಡು ಕಣ್ಣು ಸಾಲದು ಕಣಮ್ಮ. ಎಷ್ಟೊತ್ತಿಗೆ ಇಕ್ಕೆಂತೀನೋ ಅನ್ನಿಸ್ತೈತೆ, ಎಷ್ಟು ಚೆನ್ನಾಗಿದಾವಮ್ಮ <laughs> ನನಗಂತೂ. ಇಂಥ ಜುಮ್ಕೆ ನೋಡಿಬಿಟ್ರೆ ಎಷ್ಟೊತ್ತಿಗೆ ಇಕ್ಕೆಂತೀನೋ ಅನ್ನಿಸ್ತೈತೆ. ಮರಮ ಮರಮ, ಏ ಅಮ್ಮಣಿ ಅಮ್ಮಣಿ, ಏಯ್ ಬಜಿಕೆ ಬಜಿಕೆ, ತೆಗ್ದಿಕ್ಕೆ ತೆಗ್ದಿಕ್ಕೆ, ಅಲ್ಲೆಲ್ಲ ನಾನು ಜಾಕೆಟ್ನ ಕೆತ್ರಕನ ಇಕ್ಕೆ. ಹ್ಞೂ ಬಂದ್ಲು ಮಂಜಾಕ್ ಬಂದ್ಲು. ತೆಗ್ದಿಕ್ಕೆ. ಏನು ಬಾರಮ್ಮ ಮಂಜಕ್ಕ? ಅಲ್ಲ, ನಿನಗೇನು ದುಡ್ಡು ಬ್ಯಾಡ್ವಿ? ಹಾಂ, ಒಬ್ಬೊಬ್ರದ್ದು 10-12 ಸಾವಿರ ಬರ್ಬೇಕಮ್ಮ ದುಡ್ಡು. ಹ್ಞೂ, 10-12 ಸಾವಿರ. ಇವಾಗ ಅವಳು ಮನ್ ಬೇರೆ ಕರ್ಕೊಂಡು ಹೋಗಿದ್ದು ಕೊಟ್ಟಿಲ್ಲ. ಅವ್ರು ನೋಡಿದ್ರೆ ಒಂದು ಏಳು ಎಂಟು ಆಳಿಂದು ಎಲ್ಲ ಏಟೋ ದುಡ್ಡು ಬರ್ಬೇಕಮ್ಮ. ಹ್ಞೂ, ಅಲ್ಲ ನೀನೇನು ಬ್ಯಾಡ ಅಮ್ಮಂಗೆ ಇದೆಯಲ್ಲ ಮಾರಮ್ಮ? ಹಾಂ ಹೇಳು, ನೀನು ಬ್ಯಾಡ ಹಂಗಾರೆ ದುಡ್ಡು ಕೇಳಕ್ಕೆ ಬರೋದೇ ಇಲ್ಲ ನೀನು. ಇನ್ನೇನು ಮಾಡೋಣಮ್ಮ, ಅವಳು ಕೊಡ್ದಿಲ್ದಳ್ನ. ನಾನು ಕೇಳ್ದೆ, ಕೊಡೆ ಸೊಡಮ್ಮ, ನಮಗೂ ತೊಂದರೆ ತಾಪತ್ರ ಇದಾವೆ, ನನ್ನ ಮಗಳು ಬಂದವಳೆ, ನಾನು ನನ್ನ ಮಗಳಿಗೆ ಒಂದು ಇವಾಗ ವರಲಕ್ಷ್ಮಿ ಹಬ್ಬಕ್ಕೆ ಒಂದು ಸೀರೆ ತರಬೇಕು ಅಂತ ಹೇಳಿ ನಾನು ಅಲ್ಗೂ ಕೇಳ್ದೆ. ಹ್ಞೂ, ಕೊಡ್ತೀನಿ ಮರಮ್ಮ, ಒಂದೆರಡು ದಿನ ಸುಧಾರಿಸು ಅಂದ್ಲು. ಕಿವಿಯೊಳಗೆ ಹತ್ರ ತಂದಿದ್ದಂತೆ, ಆಡ ಇಕ್ಕಿ ಕೊಡ್ತೀನಿ ಅಂದ್ಲು. ಅವೇನೋ ಕಳ್ದೇವಿ ಅಂತೇಳಿ ಹುಡ್ಕಾಡ್ತಿದ್ಲು. ಅವು ಎಲ್ಲ ಇದಾವ ಏನ ಗೊತ್ತಿಲ್ಲ, ಹಂಗೆ ಹುಡ್ಕಾಡಳು. ಎಲ್ಲಿಗಿಕ್ಕೊಂಡವಳ ಏನ, ಸುಮ್ಮ ಸುಮ್ಮನೆ. ಅವ್ರು ಹೊಲ್ದಾರ್ ಕೊಟ್ಟವ್ರು ಎಂಬಕ್ಕೆ ಏನು ಸಾಕ್ಷಿ ಅಂತ ಒಂದ್ಸತಿ ಒಪ್ಕೊಂಬಲ್ಲ ಏನಮ್ಮ. ಗೊತ್ತಿಲ್ಲ, ನಾನು ಕೇಳ್ತೀನಿ, ನನಗೂ ಬೇಕು ದುಡ್ಡು, ಯಾರನ್ನ ಬೇಡ ಅಂತ ಹೇಳೋಕ್ಕಾಗುತ್ತೆ? ನಾನು ಅದಕ್ಕೇನೆ ಇವತ್ತು ಹೊಲ್ದವಣ್ಣಯ್ಯನ ಈಗ ಕರ್ಕೊಂಬತ್ತೀನಿ. ಬತ್ತೈತಿ, ಈಗ ಫೋನ್ ಮಾಡಿ ತವಣ್ಣಯ್ಯ ಬತ್ತೀನಿ ಕಣಮ್ಮ ಅಂತ ಹೇಳೈತಿ. ಅವಳ್ತ ಕೇಳ್ಕೊಂಡು ಹೋಗೋಣ. ಅಲ್ಲ ಕೊಟ್ಟಿಲ್ಲ ಅಂತ ಹೇಳ್ತಾಳಣ್ಣ, ಬಾರಣ ಅಂತ ಹೇಳಿ ನಾವೆಲ್ಲರೂ ಕೂಲರು ಫೋನ್ ಮಾಡಿದೀವಿ. ಅದಕ್ಕೆ ಈಗ ಬೋತೈತಂತೆ, ನೀನು ಬಾ. ಸುಮ್ಮ ಮಗಳು ಬಂದವಳ ಅಂತ ಇಲ್ಲೇ ಕುಕ್ಕಬೇಡ. ಏ ಇಲ್ಲ, ಬತ್ತೀನಿ ಹೇಳು, ಬತ್ತೀನಿ ನಡಿ ಈಗ. ಬತ್ತೀನಿ ಈಗ. ನಮ್ಮ ಅಮ್ಮಣಿ ಆತ ಸಾರು ಮಾಡೈತೆ, ಉಂಡು ಬತ್ತೀನಿ ಬಾ, ಉಂಡು ಬಾ ಒಂದೀಟ. ಏ ಬೇಡಮ್ಮ, ನಾನು ಉಮ್ಮಂಗಿಲ್ಲ, ಅಲ್ಲೇ ಉಂಡೈದ್ನಿ. ಇವಾಗ ಬಾ, ಮಾತಾಡ್ಬೇಕು. ಎಲ್ಲರೂ ಒಗ್ಗಟ್ಟಾಗಿ ಮಾತಾಡಿರೇನೆ ನಮ್ಮ ದುಡ್ಡು ಬರೋದು. ಎಲ್ಲ ಹುಡುಗರ ಕೈಯಾಗ 10 ರೂಪಾಯಿ ಕೊಟ್ಟರು ಹೋಗ್ಲಿ ಅಂತ ಅಮ್ಮಂಗೆ ಕುಡಿಕೆಂತೀವಿ ನಾವು. ಅಂತದ್ರಾಗ ಆಟೊಂದು ಕೂಲಿ ದುಡ್ಡು ಬಿಟ್ರೆ ಹೆಂಗೆ ಮಾರಮ್ಮ? ಹಾಂ, ಯಾರನ ಏನಂತಾರೆ ಹೇಳು. ಏ ಅಂದ್ರೆ ಕಷ್ಟ ಬಿದ್ದು ಮಾಡ್ತಾರೆ, ಎಂಥರ್ಗೆ ಆಗಲಿ ಹೊಟ್ಟೆ ಉರಿತೈತೆ ಹೇಳು ಮಂಜಾಂಟಿ. ಇಸ್ಕೊಳ್ರಿ ಪಾಪ, ಕೇಳಿ ಇಸ್ಕೊಳ್ರಿ. ಇಸ್ಕೊಳ್ರಿ, ಯಾವ್ದಿರಲ್ಲ, ಒಳ್ಳೆ ಮಾತನ್ನ ಕೇಳ್ರಿ. ಸರಿ ಆಯ್ತು ಹೇಳು. ಬೇಗ ಬಾ ಉಂಡು. ಬತ್ತೈತವ ಅಣ್ಣ ಇವಾಗ, ಹೊಲದ್ದು ಮಾತಾಡೋಣ. ಸರಿ ಆಯ್ತು ಹೇಳು, ಬತ್ನಿ ಹೋಗಂಗ ಅಲ್ಲಿರ್ರಿ, ಬತ್ತೀನಿ.
ನಮ್ಮಮ್ಮಗೆ ಯಾವ ಟೆನ್ಷನ್ನೇ ಇಲ್ಲ ಇವಾಗ ಅಲ್ಲೇ ನಮ್ಮ. ಸುಮ್ಮನೆ ಕೇಳೋದ್ರಂತೆ ಕೇಳುತ್ತೆ. ಸುಮ್ಮನೆ ಹೋಗ್ತೀನಿ ಅಷ್ಟೇ, ಮನೆಯಲ್ಲಿ ನಿಂತ್ಕೊಂತೀನಿ. ಇವಾಗ ಯಾಕೆ ನಾನು ಸುಮ್ಮನೆ ನನ್ನ ಪಾಡಿಗೆ ನಾನೀಗ ಅವರೆಲ್ಲ ಮಾತಾಡ್ಲೇಳು, ಅವರೆಲ್ಲ ನಿಷ್ಠುರ ಆಗ್ಲೇಳು. ಬಂದ್ರೆ ಇವಾಗ ನನಗೂ ಬರುತ್ತೆ. ಏನೋ ನಾವು ಹೊಲ್ದಾರ್ ತಿರ್ಗಿ ಏನಾನ ಕೊಟ್ಟರೆ ತಿರ್ಗಿ ನನಗೆ ಬರುತ್ತೆ. ಅತ್ಲಾಗ ಇಲ್ಲೂ ಆದಾಯ ಆಗುತ್ತೆ, ಅಲ್ಲೂ ಆದಾಯ ಆಗುತ್ತೆ. ನಾನು ಅದಕ್ಕೆ ಸುಮ್ಮನೆ ತಂದುಬಿಟ್ಟೆ ಅವಳ್ತಾಗ. ಯಾವಳು ಗುದ್ದಾಡೋದು? ನನಗೊಂದು ನಂತಾಗ ಬೇಡ 2000 ರೂಪಾಯಿ ಇಸ್ಕೊಂಡಿದ್ಲು. ನನಗೆ 12-13 ಸಾವಿರ ರೂಪಾಯಿ ದುಡ್ಡು ಕೊಡಬೇಕಾಗಿತ್ತು. ಅದಕ್ಕೆ ಮತ್ತೆ ಸುಮ್ಮನೆ ಅಂತ ಪರದಾಡೋದೇ ಬೇಡ. ಯಾಕೆ ಗಳಪ್ಪ ಮಾರಮ್ಮ ಮಾತಾಡಿದ್ಲು ಅಂಬದು ಬೇಡ, ಏನು ಬೇಡ ಅದಕ್ಕೇನೆ. ನಾನೇನು ಮಾತಾಡೋಕೆ ಹೋಗಲ್ಲ, ಸುಮ್ಮನೆ ಹೋಗ್ತೀನಿ, ಅಲ್ಲಿ ನಿಂತ್ಕೊಂತೀನಿ. ಬರ್ಲೇಳು. ಬಂದ್ರೆ ಎಲ್ಲರಿಗೂ ತಿರ್ಗಿ ನಾನು ಕೊಟ್ಟರೆ ತಿರ್ಗಿ ಎಲ್ಲ ಅದನ್ನು ದುಡ್ಡು ಬರುತ್ತೆ ಅಷ್ಟೇ. ಒಳ್ಳೇದೊಂದು ಸೀರೆ ತಾಂಬಂದು ಒಂದು 2-3 ಸಾವಿರ ರೂಪಾಯಿದೊಂದು ತಿರ್ಗಿ ನಾನು ಕೂಲಿ ದುಡ್ಡು ಕೊಟ್ಟರೆ ಇನ್ನೊಂದೊಂದು 2-3 ಸಾವಿರ ರೂಪಾಯಿದೊಂದು ಸೀರೆ ಕೊಡಿಸ್ತೀನಿ, ರೇಷ್ಮೆ ಸೀರೆನ. ವರಲಕ್ಷ್ಮಿ ಹಬ್ಬಕ್ಕೆ ಒಂದು ಜಾಕೆಟ್ ಹೊಲಿಸ್ಕೊಂಡು ಅಚ್ಚುಕಟ್ಟಾಗಿ ಉಡ್ಕೊಂಬಂತಿ. ಹಂಗೆ ಮಾಡಂಗೆ ವರಲಕ್ಷ್ಮಿ ಹಬ್ಬಕ್ಕೆ ಚೆನ್ನಾಗಿರೋದು ಕೊಡಿಸ್ತೀನಿ. ಏನಾನ ದುಡ್ಡು ಕೊಟ್ಟರೆ. ಆಮೇಲೆ ಕೊಡಲಿಲ್ಲ ಅಂದರೆ 1,000 ರೂಪಾಯಿ ಕೊಡಿಸ್ತೀನಿ. ಸರಿ ಆಯ್ತು ಹೇಳು. ಹೆಂಗ ಬಿಡತ್ತ ಕಿವಿ ಕಿಕ್ಕೆಮ್ಮ ಕೊಡಿಸ್ತಲ್ಲ, ಅಷ್ಟೇ ಸಾಕು. ಬ್ಯಾಗ್ನ ಕಿಕ್ಕೊಂಡು ಊರಿಗೆ ತಗೊಂಡೋಗ್ನಲ್ಲ, ಅಲ್ಲೇ ಇಕ್ಕೆಂಬ್ತೀನಿ. ಅಯ್ಯೋ ನಿಮ್ಮಮ್ಮ ಎಂಥ ಕಿವಿ ಕಿಕ್ಕೆಮ್ಮ ಎಂಥ ಒಳ್ಳೆ ಮಾಡಿಸ್ಕೊಟ್ಟೈತೆ ಅಂತಾರಲ್ಲೆಲ್ಲ. ಅಯ್ಯೋ ಅಕ್ಕಪಕ್ಕದಾಗ್ಲಾರಂತೂ ನೋಡ್ತಿರ್ತಾರೆ. ನಾನು ಓದೇಕೇನೆ ನಿಮ್ಮಮ್ಮ ಯಾತ್ ಕೊಟ್ರು, ತವ್ರ ಮನೆಗೆ ಹೋಗಿದ್ದಲ್ಲ ಯಾತ್ ತಗೊಂಬಂದೆ, ಯಾತ್ ಕೊಡ್ಸಿರು, ಏನು ಎತ್ತ ಅಂತ ನೋಡ್ತಿರ್ತಾರೆ. ನಾನು ಹೋಗೋದೇ ತಡ. ನಮ್ಮ ಕೆರೆಗಳಾರಂತೂ ಬಂದು ಬಿಡ್ತಾರೆ. ಏ ನಯನ ನಯನ, ನಿಮ್ಮ ಅಮ್ಮೆಯರು ಏನು ಕೊಡ್ಸಿರಿ ಏನು ಕೊಡ್ಸಿರಿ ಅಂತ ಎಲ್ಲ ಕೇಳ್ಕೊಂಡು ಬಂದು ಬಿಡ್ತಾರೆ. <laughs> ನಾನು ಅದಕ್ಕೆ ನಮ್ಮಮ್ಮ ಕಿವಿಗಳು ಇಕ್ಕೆಮ್ಮ ತಂದೈತೆ ಅಂತೇಳಿ ದೊಡ್ಡದಾಗಿ ತೋರಿಸ್ಬೋದು ಹೇಳು, ಹೊಸ ಡಿಸೈನ್ ನಮ್ಮಮ್ಮ ಕಿವಿ ಕಿಕ್ಕೆಮ್ಮ ಕೊಡ್ಸೈತೆ ಅಂತ ಹೇಳಿ ಹೇಳ್ತೀನಿ. <laughs> ಹೆಂಗ ಬಿಡತ್ತ. ದುಡ್ಡು ಬಂತು ಅತ್ಲಾಗೆ ನಿನಗೆ ಇದದ ಆದಂಗೆ ಆಗುತ್ತತ್. ಸುಮ್ಮನೆ ಅವಳ್ತಾಗ ಯಾಕೆ ಕೇಳ ಯಮ್ಮಂತಾಗ. ಯಮ್ಮ ಬೋಲು ಒಂದಿಟ್ಟು ಇದು ಅಲೇನಮ್ಮ. ಒಳ್ಳೇದಲ್ಲ ಒಳ್ಳೇಳಲ್ಲ ಅಂತ ಯೋಸ್ಪಟ್ಟು ಹೇಳ್ತಿ. ಒಟ್ಟು ಅವಳತಾಗೆ ಜಗಳ ಮಾಡ್ಕೊಂಬದು ಬೇಡ, ಯಾತು ಬೇಡ. ಅಕ್ಕಪಕ್ಕದಾಗೆ ಶನಕ್ಕಿರ್ಬೇಕಲ್ಲ ಅದಕ್ಕೆ. ಆಪಿಲ ಮೇಲೆ ಹೋಗಿ ಅವಳೆ ಗಗನನ ಮೇಲೆ ನೀನು ತಾಣಿದ್ಯಾ ಕೊಡು, ನೀನು ತಾಣಿದ್ಯಾ ಕೊಡು ಕೊಡು ಅಂತ. ಮತ್ತೆ ಅಲ್ಲ ಅವ್ರವ್ರವ್ರು ಹೆಂಗನ ಗುದ್ದಾಡ್ಕೊಂಬಿಡ್ ಬಿಡು. ಇವಾಗ ನಿನ್ನ ದುಡ್ಡು ನೀ ಬಂದೈತಲ್ಲ ಅಷ್ಟೇ ಸಾಕು. ಇವಾಗ 12-13 ಸಾವಿರ ರೂಪಾಯಿಗೆ ಹೋಗಿ ಇವತ್ತು ಒಂದು 35-40 ಸಾವಿರ ರೂಪಾಯಿ ಇದಾಗೈತಿ. 50,000 ರೂಪಾಯಿ ಏನಪ್ಪ ಇಂಥವು ಇವಾಗ. 48,000ನ 50,000 ಅಂತ ಹೇಳ್ತಿದ್ಲು. ಹೆಂಗ ಬಿಡು, ಅದಕ್ಕೆಲ್ಲ ಸೇರಿಸಿ ಸಿಕ್ಕಂಗೆ ಸುಮ್ಮನೆ. ತಿರ್ಗೀಗ ಹೋಗಿ ಬೇಕಾದ್ರೆ ಯಾತನ ಮಾಡ್ಕೊಡಣ. ಯಾತನ ಅವಳಿಗೆ ಒಂದಿಟ್ಟು ಚೆನ್ನಾಗಿರೋರಂಗಿರಾನ್. ಗೊತ್ತಾಗಲ್ಲ ಯಾರ ತಾಗ ಹೇಳ್ಬೇಡ, ಸುಮ್ಮನೆ ತಗೊಂಡಂಗೆ ಸಪ್ಪಳಿಲ್ದಂಗೆ ನಿಮ್ಮ ಊರಾಗ ಇಕ್ಕೆ ಮತ್ಕೈ ಯಾರಿಗೂ ಗೊತ್ತಾಗ್ದಂಗೆ ಅಷ್ಟೇ. ಸುಮ್ಮನಾಗ್ತಾಳೆ, ಕನಿಗೆ ಗೊತ್ತಾಗ್ಲಿಲ್ಲ ಅಂತೇಳಿ ಸುಮ್ಮನಾಗ್ತಾಳೆ. ಯಾರು ತಗೊಂಡವ್ರ ಏನೋ ಬಿಡತ್ತ ಅಂತೇಳಿ ಸುಮ್ಮನಾಗ್ಬಿಡ್ತಾಳೆ. ನನಗೆ ದುಡ್ಡು ಕೊಡ್ಬೇಕಾಯ್ತಾ, ದುಡ್ಡು ಬರಲ್ಲ ಅಂಬೋದು ಗೊತ್ತು ನನಗೆ. ಕೂಲಿ ದುಡ್ಡು ಬಲಿಸ್ಕೊಂಡು ಕಿವಿ ಕಿಕ್ಕೆಮ್ಮ ತಂದವಳೆ ಅಂತ. ಮುಂಚೆ ಬೇರೆ ನಂತ ಒಂದು 2,000 ಇಸ್ಕೊಂಡಿದ್ಲು, ಇವಾಗ ಕೂಲಿದೊಂದು ಬೇರೆ 10-12 ಸಾವಿರ ಕೊಡಬೇಕಾಗಿತ್ತು. ಅದಕ್ಕೇನೆ ಎಲ್ಲ ಸುಮ್ಮನೆ ಯಾಕೆ ಅಂತ ಹೇಳಿ ನಂದೊಂದು 13-14 ಸಾವಿರ ರೂಪಾಯಿಗೆ ನಾನು ಸುಮ್ಮನೆ ಬರಲ್ಲ ಅಂಬೋದು ಗೊತ್ತಾತು, ಅದಕ್ಕೆ ತಂದುಬಿಟ್ಟೆ ಕಿವಿ ಕಿಕ್ಕೆಮ್ಮ. ಸೋಡಮ್ ತಂದಿರ ನನ್ನ ಮಗಳಿಗಾನ ಆಗ್ತವೆ, ದುಡ್ಡಂತೂ ಬರಲ್ಲ ಅದನ್ನ ನಾನು ತಾಮನ ಅಂತೇಳಿ ಅದಕ್ಕೆ ಒಳ್ಳೆ ಐಡಿಯಾ ಮಾಡಿ ತಾಂಬಂದ್ಬಿಟ್ಟೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.